Welcome back to AYUSH and Akanksha YouTube channel. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ ಒಂದೂವರೆಯಿಂದ ಎರಡು ವರ್ಷ ಆಗ್ತಾ ಬಂತು. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗಿನಿಂದ ಇಲ್ಲಿಯವರೆಗೆ ನನ್ನ ಮಲ್ಲಿಗೆ ಗಿಡಗಳು ಗ್ರೋ ಬ್ಯಾಗ್ನಲ್ಲೇ ಇತ್ತು. ಈಗ ನನ್ನ ಗ್ರೋ ಬ್ಯಾಗ್ನಲ್ಲಿರುವ ಮಲ್ಲಿಗೆ ಗಿಡಗಳನ್ನು ಟಬ್ಗೆ Repotting ಮಾಡ್ತಾ ಇದ್ದೇನೆ. ಇದಕ್ಕೆ ಕಾರಣ ಏನಂದರೆ ಗ್ರೋ ಬ್ಯಾಗ್ಗಳು ಹಾಳಾಗಿದೆ, ಹಾಗೆಯೇ ನನಗೆ ಬುಡವನ್ನು ಬಿಡಿಸುವಾಗ ಸ್ವಲ್ಪ ಕಷ್ಟ ಆಗ್ತದೆ ಅಂತ ನಾನು ಟಬ್ಗೆ ಇದನ್ನು Repotting ಮಾಡ್ತಾ ಇದ್ದೇನೆ. ಗಿಡಗಳನ್ನು ನಾವು Repotting ಮಾಡುವಾಗ ತುಂಬ ಜಾಗ್ರತೆಯಿಂದ ಮಾಡಬೇಕಾಗ್ತದೆ. ಗಿಡದ ಬೇರುಗಳಿಗೆ ಯಾವುದೇ ರೀತಿಯ ಒಂದು ತೊಂದರೆ ಆಗದಂತೆ, ಹಾಗೆಯೇ ಗೆಲ್ಲುಗಳು ಹಾಳಾಗದಂತೆ ನಾವು Repotting ಮಾಡಬೇಕಾಗ್ತದೆ. Repotting ಮಾಡಿದ ಗಿಡಗಳು ಚೆನ್ನಾಗಿ ಬರ್ತಾ ಇದೆ ನೋಡಿ, ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತಾ ಇದೆ. ನನಗೆ ಗಿಡಗಳನ್ನು Repotting ಮಾಡುವಾಗ ತುಂಬಾ ಭಯ ಆಗ್ತಾ ಇತ್ತು. Repotting ಮಾಡಿದ ನಂತರ ನನ್ನ ಗಿಡಗಳು ಹಾಳಾದರೆ ಏನು ಮಾಡುವುದು ಅನ್ನುವಂತಹ ಒಂದು ಭಯ ಅಂತ ಹೇಳ್ಬಹುದು. ಆದರೆ ಇಲ್ಲಿಯ ತನಕ ನನ್ನ ಗಿಡಗಳಿಗೆ ಯಾವುದೇ ಒಂದು ತೊಂದರೆ ಆಗಿಲ್ಲ. ನಾನು Repotting ಮಾಡಿದಂತಹ ಇಪ್ಪತ್ತು ಗಿಡಗಳಲ್ಲಿ ಒಂದು ಗಿಡ ಹಾಳಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಬೇಸರ ಆಗ್ತಾ ಇದೆ. ಇದೇ ಗಿಡ ನೋಡಿ, ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ, ಹಾಗೆ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ ನೋಡಿ. ಮುಟ್ಟಿದ ತಕ್ಷಣ ಎಲ್ಲ ಎಲೆಗಳು ಬೀಳ್ತಾ ಇದೆ. ಈ ರೀತಿಯಾದ ಗಿಡವನ್ನು ಬದುಕಿಸಬಹುದು, ಆದರೆ ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ಈ ಗಿಡ ಈ ರೀತಿಯಾಗಲು ಕಾರಣ ಏನಂತ ತೋರಿಸ್ತೇನೆ ನೋಡಿ. ಗಿಡದ ಬುಡದಲ್ಲಿ ನೋಡಿ ಫಂಗಸ್ ರೀತಿಯಲ್ಲಿ ಬಂದಿದೆ, ಬಿಳಿ ಬಣ್ಣದ ಫಂಗಸ್ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಬೇರಿಗೂ ಕೂಡ ಫಂಗಸ್ ರೀತಿಯಲ್ಲಿ ಬಂದಿದೆ. ಈ ಗಿಡವನ್ನು ನಾನು Repotting ಮಾಡಿ ಹದಿನೈದರಿಂದ ಇಪ್ಪತ್ತು ದಿನ ಆಗಿರಬಹುದು. ಇದಕ್ಕಾಗಿ ನಾನು ಯಾವುದೇ ರೀತಿಯ ಮೆಡಿಸಿನ್ ತಂದಿಲ್ಲ, ಹಾಗೆ ಇದಕ್ಕೆ ನಾನು ಯಾವುದೇ ರೀತಿಯ ಒಂದು ಸ್ಪ್ರೇ ಅಥವಾ ಕೆಮಿಕಲನ್ನು ಹಾಕ್ತಾ ಇಲ್ಲ. Repotting ಮಾಡಿದಂತಹ ಅಷ್ಟು ಗಿಡಗಳಲ್ಲಿ ಒಂದೇ ಗಿಡಕ್ಕೆ ಈ ರೀತಿಯಾಗಿದೆ. ಚಿಗುರುಗಳು ನೋಡಿ ಈ ರೀತಿಯಾಗಿ ಬಾಡಿ ಹೋಗಿದೆ, ಮೊಗ್ಗುಗಳು ಕೂಡ ಬಾಡಿ ಹೋಗ್ತಾ ಇದೆ, ಎಲೆಗಳೆಲ್ಲ ಮುಟ್ಟಿದ ತಕ್ಷಣ ಉದುರಿ ಹೋಗ್ತಾ ಇದೆ. ಹಾಗೆ ಇದರ ಜೊತೆಗೆ Repotting ಮಾಡಿದಂತಹ ಗಿಡ ನೋಡಿ ಚೆನ್ನಾಗಿ ಬರ್ತಾ ಇದೆ. ಈ ಎರಡು ಗಿಡಗಳನ್ನು ಒಂದೇ ದಿನ ನಾನು Repotting ಮಾಡಿದ್ದೆ. ಇದರಲ್ಲಿರುವ ಚಿಗುರುಗಳು ಚೆನ್ನಾಗಿ ಬರ್ತಾ ಇದೆ, ಮೊಗ್ಗುಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಈಗ ನಾನು ಇಲ್ಲಿರುವ ಫಂಗಸ್ಸನ್ನು ಸ್ವಲ್ಪ ತೆಗಿತಾ ಇದ್ದೇನೆ ನೋಡಿ, ಈ ರೀತಿಯಾಗಿ ತೆಗಿತಾ ಇದ್ದೇನೆ. ಇದು ಮೇಲ್ಭಾಗದಲ್ಲಿ ಮಾತ್ರ ಇದೆಯಾ ಅಥವಾ ಮಣ್ಣಿನ ಒಳಗೂ ಕೂಡ ಈ ರೀತಿಯಾಗಿ ಬಂದಿದೆಯಾ ಅಂತ ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಗಿಡದ ಬುಡದಲ್ಲಿ ಈ ರೀತಿ ಆಗಲು ಏನು ಕಾರಣ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಏನಾದರೂ ಗೊತ್ತಿದ್ದರೆ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸಬಹುದು. ನನ್ನ ಪ್ರಕಾರ ಈ ಗಿಡ ಹೀಗಾಗಲು ಕಾರಣ ಇದೇ ಇರಬಹುದು. ನೋಡಿ, ಗಿಡದ ಎಲೆ ಎಲ್ಲ ಉದುರಿ ಹೋಗಿದೆ. ಹಾಗೆ ಹೊಸದಾಗಿ ಚಿಗುರು ಬಂದಿತ್ತು, ಅದೆಲ್ಲ ಹೋಯಿತು. ಇದರ ಒಳಗಡೆ ನೋಡಿ ಹಸಿರಾಗಿದೆ. ಹಾಗಾಗಿ ನಾವು ಸ್ವಲ್ಪ ಟ್ರಿಮ್ ಮಾಡಿದರೆ ಇದು ಸರಿಯಾಗಬಹುದು ಅಂತ ಅಂದ್ಕೊಳ್ತೇನೆ. ಮೊದಲಿಗೆ ನಾನು ಗಿಡದ ಬುಡವನ್ನು ಬಿಡಿಸಿಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಬಿಡಿಸಿಕೊಳ್ತಾ ಇದ್ದೇನೆ.
ಕಳೆಗಿಡಗಳು ನೋಡಿ, ಹದಿನೈದರಿಂದ ಇಪ್ಪತ್ತು ದಿನದ ಒಳಗೆ ತುಂಬ ಕಳೆಗಿಡಗಳು ಬಂದಿದೆ. ನಾನು Repotting ಮಾಡುವಾಗ ಗೊಬ್ಬರಗಳನ್ನು ಹಾಕಿದ್ದೆ, ಹಾಗೆ ಕಂಪೋಸ್ಟ್ ಗೊಬ್ಬರಗಳನ್ನು ಹಾಕಿದ್ದೆ. ಈಗ ನಾನು ಇದಕ್ಕೆ ಬೇವಿನ ಹಿಂಡಿಯನ್ನು ಸ್ವಲ್ಪ ಹಾಕಿ ನೋಡ್ತೇನೆ. ಬೇರೆ ಯಾವುದೇ ಒಂದು ಮೆಡಿಸಿನನ್ನು ಹಾಕ್ತಾ ಇಲ್ಲ. ಈಗ ನಾನು ಗಿಡದ ಬುಡವನ್ನು ಕ್ಲೀನ್ ಮಾಡಿಕೊಂಡಿದ್ದೇನೆ ನೋಡಿ. ಈಗ ನಾನು ಈ ರೀತಿಯಾಗಿ ಗಿಡದ ಬುಡವನ್ನು ಬಿಡಿಸ್ತಾ ಇದ್ದೇನೆ. ಇಲ್ಲಿ ಯಾವುದೇ ರೀತಿಯ ಒಂದು ಫಂಗಸ್ ಕಾಣಿಸ್ತಾ ಇಲ್ಲ, ಹಾಗಾಗಿ ಮಣ್ಣಿನ ಒಳಗಡೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ನಾನು ಇಲ್ಲೀಗ ಬೇವಿನ ಹಿಂಡಿಯನ್ನು ಹಾಕ್ತೇನೆ ನೋಡಿ. ಇಷ್ಟು ಬೇವಿನ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ದೊಡ್ಡ ಪೀಸ್ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ ನೋಡಿ. ಈಗ ನಾನು ಪುನಃ ಮಣ್ಣನ್ನು ಮುಚ್ಚುತ್ತಾ ಇದ್ದೇನೆ. ಈ ರೀತಿ ಮಾಡಿದ ನಂತರ ಸ್ವಲ್ಪ ನೀರನ್ನು ಹಾಕಬೇಕು ನೋಡಿ. ಈ ರೀತಿಯಾಗಿ ನಾನು ಬೇವಿನ ಹಿಂಡಿಯನ್ನು ಹಾಕಿ ಅದರ ಮೇಲೆ ಮಣ್ಣನ್ನು ಮುಚ್ಚುತ್ತಾ ಇದ್ದೇನೆ. ಈಗ ನಾನು ಈ ಗಿಡವನ್ನು ಟ್ರಿಮ್ ಮಾಡ್ತೇನೆ ನೋಡಿ. ಈ ರೀತಿಯಾಗಿ ಟ್ರಿಮ್ ಮಾಡ್ತಾ ಇದ್ದೇನೆ. ಇದು ನನ್ನ ಒಂದು ಪ್ರಯತ್ನ ಅಂತ ಹೇಳಬಹುದು. ನೀವು ಕೂಡ ಹೀಗೆ ಮಾಡಿ ಅಂತ ಹೇಳ್ತಾ ಇಲ್ಲ. ನಾನು ಇದನ್ನು ಹೀಗೆ ಮಾಡಿದರೆ ಸರಿ ಆಗಬಹುದಾ ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಒಂದು ಚಿಗುರು ಬಂದಿತ್ತು, ಅದು ಕೂಡ ಬಾಡಿ ಹೋಗಿದೆ. ಹಾಗಾಗಿ ನಾನು ಇದನ್ನು ಕೂಡ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ನಾನು ಎಲ್ಲ ಗೆಲ್ಲುಗಳನ್ನು ಕಟ್ ಮಾಡ್ತೇನೆ. ಇನ್ನು ಒಂದು ಹದಿನೈದು ದಿನಗಳ ಕಾಲ ನಾನು ಕಾಯ್ತೇನೆ, ಹೊಸ ಚಿಗುರು ಬರಬಹುದು. ಬಾರದೇ ಇದ್ದಲ್ಲಿ ನಾನು ಈ ಗಿಡವನ್ನು ತೆಗೆದು ಹೊಸ ಗಿಡವನ್ನು ಹಾಕ್ತೇನೆ. ನಾನು ಹಾಕಿದಂತಹ ಹೊಸ ಗಿಡವನ್ನು ಪುನಃ ಈ ರೀತಿಯಾಗಿ ಬೆಳೆಸಲು ನನಗೆ ಒಂದು ವರ್ಷ ಬೇಕಾಗ್ತದೆ. ಹಾಗಾಗಿ ತುಂಬಾ ಬೇಸರ ಆಗ್ತಾ ಇದೆ. ಪ್ರತಿಯೊಂದು ಗಿಡವನ್ನು ನಾವು ಪ್ರೀತಿಯಿಂದ ಬೆಳೆಸಿರ್ತೇವೆ. ಅದರಲ್ಲಿ ಒಂದು ಗಿಡಕ್ಕೆ ಏನಾದರೂ ಪ್ರಾಬ್ಲಮ್ ಆದರೂ ಕೂಡ ತುಂಬಾ ಬೇಸರ ಆಗ್ತದೆ ನೋಡಿ. ನಾನು ಗಿಡವನ್ನು ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಗಿಡದಲ್ಲಿರುವ ಎಲ್ಲ ಎಲೆಗಳನ್ನು ನಾನು ತೆಗೆದಿಲ್ಲ, ಎರಡು ಮೂರು ಎಲೆಯನ್ನು ಇಟ್ಟಿದ್ದೇನೆ. ನಾನು ಈ ಗಿಡವನ್ನು ಬದುಕಿಸಲು ಮಾಡಿದಂತಹ ಒಂದು ಪ್ರಯತ್ನ ಸಫಲ ಆಗ್ತದಾ ವಿಫಲ ಆಗ್ತದಾ ಅಂತ ಗೊತ್ತಿಲ್ಲ. ಇನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಈ ಗಿಡ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೇನೆ. ನಿಮ್ಮ ಮನೆಯಲ್ಲಿರುವ ಗಿಡಗಳಲ್ಲಿಯೂ ಕೂಡ ಇದೇ ರೀತಿಯಾಗಿ ಪ್ರಾಬ್ಲಮ್ ಬಂದಿದ್ದು ನೀವು ಅದನ್ನು ಸರಿಪಡಿಸಿದರೆ ಅದನ್ನು ಹೇಗೆ ಸರಿಪಡಿಸಿದ್ರಿ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಬಹುದು. ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.